Hi hello welcome back my YouTube channel. ನಾನು ಚಂದ್ರಿಕಾ. ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿದವರು ಪ್ಲೀಸ್ ವಿಡಿಯೋ ನೋಡಿ. ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದವ್ರಿಗೆ ಎಲ್ರಿಗೂ ಧನ್ಯವಾದಗಳು. ಇವಾಗ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ರು ಯಾರೇ ವಿಡಿಯೋ ನೋಡೋದಾದರೂ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆಯೇ ಬೆಲ್ ಬಟನ್ನ ಒತ್ತಿ, ನಾವು ಯಾವುದೇ ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಅದನ್ನು ನೀವು ನೋಡಬಹುದು, ಫಸ್ಟ್ ವಿಡಿಯೋ ನೋಡಬಹುದು. ಹಾಗೆಯೇ ಲೈಕ್ ಕೊಡಿ. ನಾವು ಯಾವುದೇ ರೆಸಿಪಿ ಹಾಕಿದರೂ ನಿಮಗೆ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಕೊಡಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ. ಹಾಗೆಯೇ ನಾನಿವತ್ತು ಮಾವಿನಕಾಯಿದ್ದು ಚಟ್ನಿ ಯಾವ ಥರ ಮಾಡೋದು ಅಂತೇಳಿ, ಚಟ್ನಿ ಅಂದರೆ ಕಡ್ದು ಮಿಕ್ಸಿಯಲ್ಲಿ ಹಾಕಿ ಆ ಥರ ಏನು ಮಾಡಲ್ಲ, ನೀವು ನೋಡಿ ನಿಮಗೆ ಇಷ್ಟ ಆಗುತ್ತೆ. ನನಗಂತೂ ಆ ರೆಸಿಪಿಯನ್ನು ನಮ್ಮ ತಂಗಿ ಕೊಟ್ಟು ಹೇಳಿ ಕಳಿಸಿದ್ಲು ಮಾಡು ಅಂತೇಳಿ, ಅದಕ್ಕೆ ನಾನು ಮಾಡಿದ್ದೆ. ಮಾಡುವಾಗ ತುಂಬ ಇಷ್ಟ ಆಯಿತು, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಜಾಸ್ತಿ ಚಿಕನ್ ಫಿಶ್ ಎಲ್ಲ ತಿಂತಾ ಇರ್ತೇನೆ, ಆದರೆ ಇವತ್ತು ನನಗೆ ಫಿಶ್ ಚಿಕನ್ ಇದು ನೆನಪೇ ಬಂದಿಲ್ಲ, ಅಷ್ಟು ಚೆನ್ನಾಗಿತ್ತು. ನೀವು ನೋಡಿ, ನಿಮಗೂ ಇಷ್ಟ ಆಗುತ್ತೆ, ಮಾಡಿ. ಇವಾಗಂತೂ ಮಾವಿನಕಾಯಿ ಸಿಕ್ಕೇ ಸಿಗುತ್ತೆ ಅಲ್ವಾ, ಟ್ರೈ ಮಾಡಿ ನೋಡಿ ಯಾವ ಥರ ಇದು ಇರುತ್ತೆ ಅಂತೇಳಿ. ಇಷ್ಟ ಆಗುತ್ತೆ ನಿಮಗೆ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಹಾಗೆಯೇ ಇಲ್ಲಿಯ ತನಕ ಸಬ್ಸ್ಕ್ರೈಬ್ ಮಾಡಿದವರು ವಿಡಿಯೋ ನೋಡಿ, ಪ್ಲೀಸ್ ವಿಡಿಯೋ ನೋಡಿ, ನಮಗೆ ಸಪೋರ್ಟ್ ಮಾಡಿ ಅಂತಿದ್ರೆ. ಹಾಗೆಯೇ ನಮ್ಮ ಚಾನಲಲ್ಲಿ ಜಾಯಿನ್ ಬಟನ್ ಇದೆ, ಯಾರಿಗಾದರೂ ಮೆಂಬರ್ಶಿಪ್ ಆಗಬೇಕು ಅಂದರೆ, ಸಪೋರ್ಟ್ ಮಾಡಬೇಕು ಅಂತ ನಿಮಗೆ ಮನಸ್ಸಿದ್ದರೆ ಜಾಯಿನ್ ಬಟನ್ ತಗೊಳ್ಳಿ, ನಮಗೆ ಸಪೋರ್ಟ್ ಮಾಡಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಹಾಗೆ ಇವತ್ತು ನೈಟ್ ನಾನು ಲಾಗ್ ಸ್ಟಾರ್ಟ್ ಇದು ಲಾಗ್ ಅಂತ ಸ್ಟಾರ್ಟ್ ಮಾಡಿದ್ದೇನೆ. ಅಂದರೆ ಲಾಗ್ ಅಂತ ಹೇಳಲ್ಲ, ಎಲ್ಲ ವೀಡಿಯೋಸು ಇವತ್ತಿನ ದಿನದ್ದು ನನಗೆ ಹಾಕೋಕ್ಕಾಗಿಲ್ಲ, ನಿಮ್ಮ ಹತ್ರ ಮಾತಾಡುವ ಅಂತೇಳಿ ನಾನು ಜಸ್ಟ್ ಮಾತಾಡ್ತಾ ಇದ್ದೇನೆ. ಮತ್ತು ರೆಸಿಪಿ ಹಾಕ್ತೇನೆ ನಾನು ಇವತ್ತು. ಇವಾಗ ಜಸ್ಟ್ ಊಟ ಮಾಡಿ ಕೂತೆ ಅಷ್ಟೇ ನಾನು, ನೈಟ್ ನೈಟ್ ಮಾತಾಡ್ತಾ ಇದ್ದೇನೆ ನಿಮ್ಮೊಟ್ಟಿಗೆ. ನಾಳೆ ಬೆಳಿಗ್ಗೆ ಅಪ್ಲೋಡ್ ಮಾಡ್ತೀನಿ ನಾನು ವಿಡಿಯೋನ. ಇವತ್ತು ಬೇಗ ಮಲಗುವ ಇದಿದೆ, ಯಾಕೆಂದರೆ ಸಿಡಿಲು ಬರ್ತಾ ಇದೆ, ಸಿಡಿಲು ಮಳೆ ಎಲ್ಲ ಬರ್ತಾ ಇದೆ, ಕರೆಂಟ್ ಎಲ್ಲ ಆಫ್ ಮಾಡಿದೆ, ಆಫ್ ಮಾಡಿ ಕೂತ್ಕೊಂಡಿದ್ದೀವಿ. ಅದಕ್ಕೋಸ್ಕರ ನಿಮ್ಮ ಹತ್ರ ಮಾತಾಡ್ತಾ ಇದ್ದೇನೆ. ಓಕೆ, ಸಪೋರ್ಟ್ ಮಾಡ್ತೀರಲ್ವ ನೀವು, thank you. ಹಾಗೆಯೇ ರೆಸಿಪಿ ನೋಡಿ, ಮಾವಿನಕಾಯಿ ಚಟ್ನಿ ಸೂಪರಾಗಿದೆ ನೋಡಿ. ಬೇಕಾದರೆ ನೀವು ಟ್ರೈ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕಿ ಲೈಕ್ ಕೊಡಿ, ಓಕೆನಾ? Thank you. ಎಂಡಿನವರೆಗೆ ನೋಡಿ ವಿಡಿಯೋ, ನಿಮಗೆ ಗೊತ್ತಾಗುತ್ತೆ ಚೆನ್ನಾಗಿರುತ್ತೆ ಅಂತೇಳಿ.
ಈ ಥರ ಮಾವಿನಕಾಯಿ ಚಟ್ನಿ ಮಾಡ್ಕೋಬೋದು ನೋಡಿ, ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಮಾಡಿದೆ ನೋಡ ಬನ್ನಿ. ಎರಡು ಮಾವಿನಕಾಯಿ ತಗೊಂಡಿದ್ದೇನೆ. ಈ ಥರ ಸಿಪ್ಪೆ ತೆಗ್ಕೊ ಫಸ್ಟ್ ತೆಗಿಬೇಕು. ಸಿಪ್ಪೆ ತೆಗೆದು ಈ ಥರ ಕಟ್ ಮಾಡ್ಕೋಬೇಕು. ಎಷ್ಟು ದೊಡ್ಡದು ಬೇಕೋ ಅಷ್ಟು ದೊಡ್ಡದು ನಿಮ್ಮ ಇಷ್ಟ, ಅದು ಕಟ್ ಮಾಡ್ಕೊಳ್ಳೋದು. ಸಣ್ಣದು ಮಾಡ್ಕೋಬೋದು. ನಾನು ಇಷ್ಟು ಸಣ್ಣದು ಮಾಡ್ಕೊಂಡಿದ್ದೇನೆ, ಇನ್ನೂ ಸಣ್ಣದು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಪಂಪ್ಕಿನ್ ಸೀಡ್ಸ್ ತಗೊಂಡಿದ್ದೇನೆ, ಹಾಗೆಯೇ ಮೆಣಸಿನ ಪುಡಿ ತಗೊಂಡಿದ್ದೇನೆ, ಸೋಂಪು ಕಾಳು, ಜೀರಿಗೆ, ಕಾಳು ಮೆಣಸು ತಗೊಂಡಿದ್ದೇನೆ ನಾನು. ಹಾಗೆಯೇ ಉಪ್ಪು ಬೇಕು, ಸಕ್ಕರೆ ಬೇಕು ಇದಕ್ಕೆ.
ಸಪ್ ಸಕ್ಕರೆನ ತಗೋಬೇಕು, ವಿನಿಗರ್ ತಗೋಬೇಕು. ನಾನು ವಿನಿಗರ್ ಬದಲು ಲಿಂಬೆಹಣ್ಣು ತಗೊಂಡಿದ್ದೇನೆ. ಇವಾಗ ನೋಡಿ, ಒಂದು ಪಾತ್ರೆಯಲ್ಲಿ ಪಾತ್ರೆ ಇಡುವ, ಖಾಲಿ ಪಾತ್ರೆ, ಎಣ್ಣೆಲ್ಲ ಯೂಸ್ ಮಾಡೋಂಗಿಲ್ಲ, ಎಣ್ಣೆಲ್ಲ ಹಾಕಬಾರ್ದು. ಇವಾಗ ಅದಕ್ಕೆ ಕಾಳು ಮೆಣಸು, ಸೋಂಪು ಕಾಳು, ಜೀರಿಗೆ ಹಾಕಿದ್ದೇನೆ ಬಿಸಿ ಆಗೋಕ್ಕೆ. ಸೋಂಪು ಕಾಳು ಹಾಕಿ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅದು ಬಿಸಿ ಮಾಡುವಾಗ ನಮಗೆ ಪರಿಮಳ ಗೊತ್ತಾಗುತ್ತೆ ಅದರದ್ದು ಯಾವ ಥರ ಇರುತ್ತೆ ಅಂತೇಳಿ. ನೋಡಿ, ಬಿಸಿ ಆಗುವಾಗ ಪರಿಮಳ ಬರುತ್ತೆ. ಇದು ಬಿಸಿ ಬಿಸಿಯಾದ ತಕ್ಷಣ ಇದಕ್ಕೆ ನಾವು ಕಟ್ ಮಾಡ್ಕೊಂಡಿದ್ದ ಮಾವಿನಕಾಯಿ ಇದೆ ಅಲ್ವಾ, ಅದನ್ನು ಹಾಕೋಬೇಕು. ಇವಾಗ ನಾನು ಮಾವಿನಕಾಯಿ ಹಾಕೋತಾ ಇದ್ದೇನೆ. ಒಂದು ಕೈಯಲ್ಲಿ ಇದಿತ್ತು, ಕ್ಯಾಮರಾ ಇತ್ತು, ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡಿದ್ದೇನೆ. ಮೊಬೈಲ್ ಇಟ್ಕೊಳ್ಳೋಕ್ಕೆ ಆಗಲ್ಲಲ್ಲ, ಒಂದು ಕೈಯಲ್ಲಿ ಮಾಡಬೇಕು, ಸ್ವಲ್ಪ ಕಷ್ಟ ಆಯಿತು. ಅದಕ್ಕೆ ಫಾಸ್ಟಾಗಿ ಮಾವಿನಕಾಯಿ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಇದ್ದೇನೆ. ಇವಾಗೆಲ್ಲ ಇದನ್ನು ಚೆನ್ನಾಗಿ ಹು ಬಿಸಿ ಮಾಡ್ಕೋಬೇಕು. ಇವಾಗ ನೋಡಿ, ಮಾವಿನಕಾಯಿ ಮತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆಗೋ ತನಕ ಈ ಥರ ಮಾಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿತದು. ಅಂದರೆ ಎಣ್ಣೆ ಎಲ್ಲ ಹಾಕಿಲ್ಲಲ್ಲ, ಅದಕ್ಕೋಸ್ಕರ. ತುಂಬ ಟೇಸ್ಟಿಯಾಗಿರುತ್ತೆ. ಮಾವಿನಕಾಯಿಗೆ ಯಾಕಪ್ಪ ಸಕ್ಕರೆ ಹಾಕ್ತೀರಾ ಅಂತೇಳಿ ಅನ್ಕೋತಾ ಇದ್ದೀರಾ? ಇದು ಉಪ್ಪು ಹಾಕಿದ್ದೆ ನಾನು ಇವಾಗ, ಉಪ್ಪು ಹಾಕ್ಕೊಂಡೆ ಸ್ವಲ್ಪ. ಇದಕ್ಕೆ ಸಕ್ಕರೆನೂ ಹಾಕಕ್ಕಿದೆ ನೋಡಿ ಯಾವ ಥರ ಹಾಕ್ತೀನಿ ಅಂತೇಳಿ. ಉಪ್ಪು ಹಾಕ್ಕೊಂಡೆ, ಉಪ್ಪು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇವಾಗ ಲಿಂಬೆ ಹಣ್ಣು ಹಾಕ್ಕೊಂಡೆ. ಇದರ ಬದಲು ನಾವು ವಿನಿಗರು ಹಾಕ್ಬೋದು, ವಿನಿಗರ್ ಸ್ವಲ್ಪ ಹಾಕೋಬೋದು. ಲಿಂಬೆ ಹಣ್ಣು ನಾನು ಯೂಸ್ ಮಾಡಿದೆ, ಯಾಕಂದರೆ ವಿನಿಗರ್ ತಂದಿಟ್ಟಿದ್ದು ಇರಲಿಲ್ಲ, ಅದಕ್ಕೋಸ್ಕರ ಲಿಂಬೆ ಹಣ್ಣು ಹಾಕಿದೆ ನಾನು. ನೀವು ವಿನಿಗರ್ ಇದ್ದರೆ ವಿನಿಗರ್ ಯೂಸ್ ಮಾಡಿ. ಇವಾಗ ನೋಡಿ, ನಾನು ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆ ಬದಲು ಬೆಲ್ಲ ಹಾಕೋಬೋದು, ಸಕ್ಕರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಸಕ್ಕರೆ ಬೇಡ ಅನ್ನುವರು. ನಾನು ಸಕ್ಕರೆ ಹಾಕ್ಕೊಂಡೆ, ತೊಂದರೆ ಏನಿಲ್ಲ, ಎಲ್ಲರೂ ತಿಂತಾರೆ ನಮ್ಮ ಮನೆಯಲ್ಲಿ. ನಾನು ಫಸ್ಟ್ ಎರಡೇ ಮಾವಿನಕಾಯಿ ಹಾಕಿದ್ದು, ಯಾಕೆಂದರೆ ಟೇಸ್ಟ್ ನಾವು ನೋಡಬೇಕು, ತುಂಬ ಚೆನ್ನಾಗಿರುತ್ತಾ. ನನಗೆ ನಮ್ಮ ತಂಗಿ ಹೇಳಿಕೊಟ್ಲಲ್ವಾ, ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಮತ್ತು ನಮ್ಮ ಮನೇಲಿ ಜಾಸ್ತಿ ಅಮ್ಮ ತಿನ್ನಲ್ಲ ಜಾಸ್ತಿ ಹುಳಿ ಎಲ್ಲ, ಹುಳಿ ಎಲ್ಲ ತಿಂದರೆ ಅವರಿಗೆ ಆಗಲ್ಲ, ಅದಕ್ಕೋಸ್ಕರ ನಾನು ಸ್ವಲ್ಪ ಮಾಡಿದೆ.
ಜಾಸ್ತಿ ಮಾಡಿಡಬೇಕಿತ್ತು ಅಂತೇಳಿ ಆಯಿತು ನನಗೆ. ಇದಂದರೆ ಹಾಳಾಗಲ್ಲ, ಇದಕ್ಕೆ ಈರುಳ್ಳಿ ಏನು ಹಾಕಲ್ಲಲ್ವ, ಅದು ಹಾಳಾಗಲ್ಲ, ಎಷ್ಟು ದಿನ ಬೇಕಾದರೂ ಇಟ್ಕೋಬೋದು. ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೆ ನಾನು ಇವಾಗ ಮಾಡಿದೆ. ಇದಕ್ಕೆ ಸ್ವಲ್ಪ ಅರಸಿನ ಹಾಕ್ಕೊಂಡೆ. ಅರಸಿನ ಹಾಕ್ಕೊಳ್ಳಿ ನೀವು. ನೋಡಿ, ಸಕ್ಕರೆದು ನೀರು ಥರ ಬರುತ್ತಲ್ಲ, ಆದರೆ ಸಕ್ಕರೆ ಹಾಕಿದಂತೇಳಿಯೇ ಗೊತ್ತಾಗಲ್ಲ. ಇವಾಗ ಖಾರದ ಪುಡಿ ಹಾಕಿದೆ ನಾನು, ಮೆಣಸಿನ ಹುಡಿ ಮನೆಯಲ್ಲೇ ಮಾಡಿಟ್ಟಿದ್ದಿತ್ತು, ನಾನು ಅದೇ ಹಾಕಿದೆ. ನೋಡಿ ಇವಾಗ ಸಕ್ಕರೆದು ನೀರು ಬಂತು ನೋಡಿ ಮೇಲ್ಗಡೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಕೈ ಆಡಿಸ್ತಾ ಇರಬೇಕಿಲ್ಲ ಅಂದರೆ ತಲೆ ಹಿಡಿಯುತ್ತೆ. ಇದಕ್ಕೆ ಸಕ್ಕರೆ ಸ್ವಲ್ಪ ಜಾಸ್ತಿನೇ ಹಾಕಬೇಕಿತ್ತು, ನಾನು ಸ್ವಲ್ಪ ಹಾಕಿದೆ ಅಲ್ವಾ. ನೋಡಿ ಇವಾಗ ಪಂಪ್ಕಿನ್ ಸೀಡ್ಸ್ ಹಾಕ್ಕೊಂಡೆ. ಮಾವಿನಕಾಯಿ ಹುಳಿ ಇರುತ್ತಲ್ವ, ಅದಕ್ಕೋಸ್ಕರ ನಾವು ಸಕ್ಕರೆ ಯೂಸ್ ಮಾಡ್ತೀವಿ. ಆದರೆ ಸಕ್ಕರೆ ಏನು ಗೊ ಹಾಕಿದೆ ಅಂತೆಲ್ಲ ಅಷ್ಟು ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಹುಳಿ, ಖಾರ, ಸಿಹಿ ತುಂಬ ಟೇಸ್ಟಿಯಾಗಿರುತ್ತೆ. ಎರಡು ಚಮಚದಷ್ಟು ನೀರು ಹಾಕ್ಕೊಂಡೆ, ಸ್ವಲ್ಪ ಹಾಕ್ಕೊಳ್ಳಿ ನೀರು. ಅದು ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಕುದಿದು ಕುದಿದು ನೋಡಿ ಇವಾಗ ಒಂದು ಪಾಕ ಬಂತು ನೋಡಿ. ಮಾವಿನಕಾಯಿ ಚಟ್ನಿ ಎಷ್ಟು ರುಚಿಕರವಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ನೀವು ಟ್ರೈ ಮಾಡಿ, ಕಮ್ ಕಮೆಂಟಲ್ಲಿ ಹೇಳಿ ಯಾವ ಥರ ಇದೆ ಅಂತೇಳಿ. ಹಾಗೆಯೇ ಇನ್ನು ಹೊಸ ವಿಡಿಯೋದೊಂದಿಗೆ ನಾನು ಬರ್ತೇನೆ. ಎಲ್ರಿಗೂ thank you, bye. ನೀವು ಟ್ರೈ ಮಾಡಿ ನೋಡಿ. ಮಾವಿನಕಾಯಿ ಚಟ್ನಿ ರೆಡಿ.